ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ವಿ. ನಾವು ಫುಲ್ ಗಿಚ್ಚಿಲಿ ದೇವರು. ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ ಬಂದಿ ಅಂದ್ರೆ ಓಲ್ಡ್ ಜಾನಪದ ಸಾಂಗ್ ದೇವರು. ಅದು ಯಾವ್ದಂದ್ರ ಯಾಕ ನೀರ ತಂದು ಅಳತಿ ಕಣ್ಣಾಗ ಮುಚ್ಚಿ ಹೋಗ ನನ್ನ ಮಣ್ಣಾಗ. ನಮ್ಮ ಉತ್ತರ ಕರ್ನಾಟಕ ಓಲ್ಡ್ ಜಾನಪದ ಸಿಂಗರ್ ಯಾರಂದ್ರ ನಮ್ಮ ಬಸವರಾಜ್ ನರೇಂದ್ರ ಸರ್ ಹಾಡಿರುವ ಸಾಂಗ್ ದೇವರು. ಏನೋ ಯಾರು ಲೈಕ್ ಮಾಡಲಿ, ಶೇರ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡಿಲ್ಲ ದೇವ್ರು, ಪಟ್ ಪಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ದೇವ್ರು. ಹಾಗೆ ಈ ಸಾಂಗ್ ಹೆಂಗಾಗ್ತೈತಿ ಹೇಳಿ ಕಾಮೆಂಟ್ ಮಾಡೋದು ಮರೆಯದಿರಿ ದೇವ್ರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವ್ರು. ಹಾಗೆ ಇನ್ನ ಇನ್ಸ್ಟಾಗ್ರಾಮ್ ವಿಡಿಯೋ ಯಾರು ಫಾಲೋ ಮಾಡಿಲ್ಲ, ಪಟ್ ಪಟ್ ಹೋಗಿ ಫಾಲೋ ಮಾಡಿ ದೇವ್ರು. ಅಲ್ಲಿ ಯಾವ ಕ್ವಶನ್ ಕೇಳ್ತೀರಿ, ಯಾವ ಸಾಂಗ್ ರಿಯಾಕ್ಷನ್ ಮಾಡ್ತೀರಿ, ಆ ಸಾಂಗ್ ರಿಯಾಕ್ಷನ್ ಮಾಡಮು. ಬನ್ನಿ ದೇವ್ರು, ತಡ ಮಾಡ್ದಾಕ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವ್ರು. ರೆಡಿ ಸ್ಟಡಿ ಗೋ ದೇವ್ರು. ಮ್ಯೂಸಿಕ್ ಅಲ್ಟಿಮೇಟ್ ದೇವ್ರು. ಓಲ್ಡ್ ಜಾನಪದ ಸಾಂಗ್ಗಳು ಮ್ಯೂಸಿಕ್ಗಳು ಅಲ್ಟಿಮೇಟ್ ಫುಲ್ ಸೈಲೆಂಟ್ ಆಗ್ಯದ ದೇವ್ರು. ಯಾರೇ ಇನ್ನ ಲೈಕ್ ಮಾಡಿಲ್ಲ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ ಪಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಂಗೆ ಸಪೋರ್ಟ್ ಮಾಡಿ ದೇವ್ರು. ಇನ್ನೊಂದು ಚಾನಲ್ ಹೇಳ್ತೀನಿ ದೇವ್ರು, ಅದು ಯಾವ್ದಂದ್ರೆ ಜವರಿ ಮಾವ ಯೂಟ್ಯೂಬ್ ಚಾನಲ್. ಪಟ ಪಟ ಹೋಗಿ ಸಬ್ಸ್ಕ್ರೈಬ್ ಮಾಡಿ ದೇವ್ರು. ಪಟ ಪಟ ಅಲ್ಲಿ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವ್ರು. ತೀರ
ಯಾಕ ನೀರ ತಂದು ಅಳತಿ ಕಣ್ಣಾಗ, ಮುಚ್ಚಿ ಹೋಗ ನನ್ನ ಮಣ್ಣಾಗ. ಯಾಕ ನೀರ ತಂದು ಅಳತಿ ಕಣ್ಣಾಗ, ಮುಚ್ಚಿ ಹೋಗ ನನ್ನ ಮಣ್ಣಾಗ.
ಯಾಕ
ಬಿಚ್ಚಿ ಹೇಳಲಿಲ್ಲ ನೀನು ನನಗ,
ಹೇಳಲಿಲ್ಲ ನೀನು ನನಗ, ಯಾಕ ನೀರ ತಂದು ಅಳತಿ ಕಣ್ಣಾಗ ಮುಚ್ಚಿ ಹೋಗ ಗೆಳತಿ ನನ್ನ ಮನ. ಯಾಕೆ ಅಳತಿ ಗೆಳತಿ ನೀರ್ ತಂದ ಕಣ್ಣಾಗ, ನನ್ನ ಮುಚ್ಚಿ ಹೋಗಿಬಿಡು ಮಣ್ಣಾಗ. ಆ ನಿನ್ನ ನೋವು ನನಗ ತಡ್ಕೊಳಕ್ ಆಗಲ್ಲ, ನಾನು ಮುಚ್ಚಿ ಹೋಗಿಬಿಡು ಮಣ್ಣಾಗ ಗೆಳತಿ, ಮುಚ್ಚಿ ಹೋಗಿಬಿಡು.
ಬಿಚ್ಚಿ ಹೇಳಲಿಲ್ಲ ನೀನು ನನಗ, ಮಣ್ಣು ಚೆಲ್ಲಿ ಹೊಂಟಿಯಲ್ಲ ಕಣ್ಣಾಗ.
ಗೆಳತಿ ಬಿಚ್ಚಿ ಹೇಳಲಿಲ್ಲ ಯಾಕೆ ನನಗ, ಎಟ್ಟು ನಿನಗ ನೋವದ್ ಹೇಳ ಗೆಳತಿ, ನನ್ನ ಕಣ್ಣಾಗ ಮಣ್ಣು ಹೋದೆ ಅಂತೆಲ್ಲ ಗೆಳತಿ ಮೋಸ ಮಾಡಿ ನಿನ್ನ ಏನಾಗ್ಯದ ಪಕ್ಕ ಹೇಳ ನನಗ, ಅದಕ್ಕೆ ಪರಿಹಾರ ನಾ ಕೊಡ್ತೀನಿ, ಏನಾಗ್ಯದ ಹೇಳತ್ತೇಳಿ ಸರ್ ಹೇಳತ್ತಾರ.
ನನ್ನ ಕಳವಲಿಲ್ಲ ಮನೆಯ ಹೊರಗ, ಸುದ್ದಿ ಮುಟ್ಟಲಿಲ್ಲ ನಂದು ನಿನಗ.
ನನಗ ಮನಿ ಹೊರಗ ಕಳಿಸ್ಲಿಲ್ಲ ಗೆಳೆಯ, ಮನಿ ಹೊರಗೆ ಕಳಿಸ್ಲಿಲ್ಲ, ನನ್ನ ಸುದ್ದಿ ನಿನಗ ಮುಟ್ಲಿಲ್ಲ ಗೆಳೆಯ. ನಮ್ಮ ಅಣ್ಣ ತಮ್ಮರು ನನಗ ಮನಿ ಹೊರಗೆ ಕಳಿಸ್ಲಿಲ್ಲ, ಮತ್ತ ನನ್ನ ಸುದ್ದಿ ನಿನಗ ಮುಟ್ಟಂಗ ಬಿಡ್ಲಿಲ್ಲ ಗೆಳೆಯ, ಬಿಡ್ಲಿಲ್ಲ.
ಸುದ್ದಿ ಮುಟ್ಟಲಿಲ್ಲ ನಂದು ನಿನಗ,
ದೇವ್ರು. ಇನ್ನ ಯಾರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವ್ರು. ಇಂಥ ಜಾನಪದ ವಿಡಿಯೋ ರಿಯಾಕ್ಷನ್ಗಳಿಗಾಗಿ ನಿಮ್ಮ ಚಾನಲ್ ಅಂತ ತಿಳ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ದೇವ್ರು. ಈ ಸಾಂಗ್ ಹ್ಯಾಂಗ ಆಗ್ತೈತೆ ಅಂತ ಕಾಮೆಂಟ್ ಮಾಡೋ ಮರೀದಿರಿ ದೇವ್ರು. ಇನ್ನೊಂದು ಚಾನಲ್ ಹೇಳ್ತೀನಿ ಅಂದ್ರೆ ಯಾವ್ದಂದ್ರೆ ಜವರಿ ಮಾವ ಯೂಟ್ಯೂಬ್ ಚಾನಲ್ ದೇವ್ರು.
ನಿನ್ನ ಅಣ್ಣ ತಮ್ಮ ಬಂದು ನನ್ನ ಬಡಿಯುವಾಗ ನೀನ ಬಿಡಿಸಿದಿ, ನಾ ನಿನ್ನ ಕೊರಳ ಬೆಳಕುವಂತ ಸೆರಗು ಒಡ್ಡಿದಿ.
ಬಡಿಯುವಾಗ ಗೆಳತಿ, ನಿಮ್ಮ ಅಣ್ಣ ತಂಬರ್ ನನಗೆ ಬಡಿಯುವಾಗ ನೀನು ನನ್ನ ಸೆರ್ಗ ಬೆಳಕು ಅಂತ ಸೆರ್ಗ ಒಡ್ಡಿದಿ ಗೆಳತಿ. ಸೆರ್ಗ ಅಂದ್ರ ನಿಮ್ಮ ಅಣ್ಣ ತಮ್ಮರು ನನಗೆ ಹೊಡಿ ಮುಂದಾಗ ನನ್ನ ಬಿಡಿಸಿದಿ, ಬಿಡಿಸಿ ಸೆರ್ಗ ಹಾಕಿ ಮುಚ್ಚಿದಿ ನನಗ ಹೊಡಿಬ್ಯಾಡ್ರಿ ಅಂತ.
ನನ್ನ ಬಳಗ ನಿನ್ನ ಬಡಿಯುವಾಗ ಬಡಿದಂತ ಬೆನ್ನು ಬಾಗಿದೆ, ಪ್ರೀತಿ ಮಾಡಿ ಸಾಯುವುದಕ್ಕ ಗಟ್ಟಿಯಾಗಿದ್ದಿ.
ಗೆಳೆಯ, ನಮ್ಮ ಅಣ್ಣ ತಮ್ಮರು ನಮ್ಮ ಅನ್ ಬಂಧು ಬಳಗ ನಿನಗ ಬಡಿ ಮುಂದಾಗ ನಿನ್ನ ಬೆನ್ನ ಒಡಿದಿ ಗೆಳೆಯ, ಬೆನ್ನ ಒಡ್ಡಿದಿ ಹೊಡ್ರಿ ಅಂತ ಹೇಳಿ. ನಿಂದು ಎಂಥ ಪ್ರೀತಿ ಗೆಳೆಯ, ನಿಂದು ಎಂಥ ಪ್ರೀತಿ ತ್ಯಾಗ ಗೆಳೆಯ ಅಂತ ಹೇಳಾಕತ್ತಾಳ ಅಕ್ಕ.
ನನ್ನ ಸಲುವಾಗಿ
ನನ್ನ ಸಲುವಾಗಿ ಮಾಡಿದಿ
ನನ್ನ ಸಲುವಾಗಿ ತ್ಯಾಗ ಮಾಡಿದೆ ಗೆಳೆಯ, ನನ್ನ ನನ್ನ ನೀನು ಬಾಳಿದೆ.
ಗೆಳೆಯ, ನನ್ನ ಸಲುವಾಗಿ ತ್ಯಾಗ ಮಾಡಿದಿ ಗೆಳೆಯ, ನನ್ನ ಸಲುವಾಗಿ ಎಲ್ಲ ಮಾಡ್ತಂದೆಲ್ಲ ಗೆಳೆಯ, ಪ್ರೀತಿಯ ತ್ಯಾಗ ಮಾಡಿದಿ ಗೆಳೆಯ, ಪ್ರೀತಿಯ ತ್ಯಾಗ ಮಾಡಿದಿ.
ಯಾಕ ನೀರ ತಂದು ಅಳತಿ ಕಣ್ಣಾಗ
ಮುತ್ತಿ ಮುಚ್ಚಿ ಹೋಗ ನನ್ನ ಮಣ್ಣಾಗ. ದೇವ್ರು, ಪ್ರತಿಯೊಂದು ಹಳ್ಳಿ ಜಾನಪದ ಸಾಂಗ್ಗಳು ಭಾಳ ಅರ್ಥಪೂರಿತವಾಗಿರ್ತಾವ ದೇವ್ರು. ಪಟ ಪಟ ಹೋಗಿ ರಾಹುಲ್ ತನುಷ ಐಡಿ ಪಟ್ ಪಟ್ ಇನ್ಸ್ಟಾಗ್ರಾಮ್ ಒಳಗ ಪಟ್ಕನೆ ಹೋಗಿ ಫಾಲೋ ಮಾಡಿ ದೇವ್ರಿ. ಅಲ್ಲಿ ಯಾವ್ಯಾವ ಕ್ವಶನ್ ಕೇಳ್ತಾರೆ ಕೇಳಿ, ಯಾವ ಸಾಂಗ್ ರಿಯಾಕ್ಷನ್ ಮಾಡಂತಾರೆ ಆ ಸಾಂಗ್ ರಿಯಾಕ್ಷನ್ ಮಾಡಿ ದೇವ್ರು.
ನನ್ನ ಮದ್ವೆ ಸುದ್ದಿ ಕೇಳಿ ನೀನು ಮನಸ್ಸಿನಾಗ ಬಹಳ ಮರುಗಿದೆ.
ಗೆಳೆಯ, ನನ್ನ ಮದುವೆ ಸುದ್ದಿ ನಿನಗ ಕಿವಿಗೆ ಮುಟ್ಟಾನ, ನಿನ್ನ ಮನಸ್ಸೊಳಗ ನಿನ್ನ ಹೃದಯದೊಳಗ ಬಾಳ ಮರುಗಿದಿ ಗೆಳೆಯ, ಬಾಳ ಮರುಗಿದಿ,
ಭೂಮಿ ಮ್ಯಾಲ ಯಾಕ ಬದುಕಬೇಕು ಅಂತಿದೆ.
ಬಾಳ ಮರುಗಿ ನಾ ಭೂಮಿ ಮ್ಯಾಗ ನೀ ಇಲ್ಲದೆ ನಾ ಹ್ಯಾಂಗ ಬಾಳಿನ ಅಂತ ಹೇಳಿ ಕೊರಗೀದಿ ಗೆಳೆಯ, ಕೊರಗೀದಿ. ಈ ಭೂಮಿ ಮ್ಯಾಗ ನಾ ಇರ್ಲ ತಂದೀದಿ.
ನನಗ ಮನಸ್ಸು ಬಿಚ್ಚಿ ಹೇಳಿ ಗೆಳತಿ, ತಿಳಿಯದಂಗ ಮೋಸ ಮಾಡಿದಿ, ಹೊಳೆಯ ದಾಟಿ ದೂರ ಹೊಂಟಿದಿ.
ಇಲ್ಲಿ ತನಕ
ಗೆಳತಿ, ನನಗೇನು ಗೊತ್ತಾಲಾರ್ದಂಗ ನನಗೆ ಮೋಸ ಮಾಡಿದಿ ಗೆಳತಿ, ಮೋಸ ಮಾಡಿದಿ ನೀನು. ಈಗ ಹೊಳಿಯ ದಾಂಟಿ ಹೊಂಟಿ ಗೆಳತಿ, ನನ್ನ ಮರೆತ ನನಗೆ ಹೇಳಾರಿ ಹೊಂಟಿ ಗೆಳತಿ, ನನಗೆ ಹೇಳಾರಿ ಹೊಂಟಿ.
ಇಲ್ಲಿ ತನಕ ಇಲ್ಲಿ ತನಕ ಬಿಟ್ಟು ತಪ್ಪು ಮಾಡಿದೆ ಗೆಳೆಯ, ನನ್ನ ಕಣ್ಣೀರಾಗ ಕೈಯ ತೊಳಸಿದೆ.
ಗೆಳೆಯ, ನೀ ಯಾಕೆ ಬಿಟ್ಟಿ ನನಗ? ಇಟ್ಟು ದಿವ್ಸ ಯಾಕೆ ಬಿಟ್ಟಿ? ಇಟ್ಟು ದಿವ್ಸ ಬಿಳಿಕಂದ್ರೆ ಇದು ತೊಂದರೆ ಬರ್ತಿರ್ಲಿಲ್ಲ. ಆ ನೀ ಯಾವಾಗ ನನಗೆ ಮದುವೆ ಆಗಿ ಕರ್ಕೊಂಡು ಹೋಗಿದ್ದೆ ಅಂದ್ರೆ ಇಂಥ ತೊಂದರೆ ಬರ್ತಿಲ್ಲ. ನನ್ನ ಕಣ್ಣೀರಾಗ ಕೈ ಕೈಯ ತೊಳೆಯಂಗ ಮಾಡಿದಿ ನೀ. ನನಕ್ಕ ನನ್ನ ಕಣ್ಣೀರಾಗ ಕೈಯ ತೊಳೆಯಂಗೆ ಯಾಕೆ ಮಾಡಿದಿ ಗೆಳೆಯ, ಯಾಕೆ ಮಾಡಿದಿ ಅಂತ ಹೇಳಕ್ ಕೇಳಕತ್ತಾಳ.
ಕಣ್ಣೀರಾಗ ಕೈಯ ತೊಳಸಿದೆ. ಕಣ್ಣೀರಾಗ ಕೈಯ ತೊಳಸಿದೆ.
ಯಾಕ ಕೈಯ ತೊಳಸಿದಿ, ಕಣ್ಣೀರಾಗ ಕೈಯ ತೊಳಸಿದಿ ಗೆಳೆಯ, ಕಣ್ಣೀರಾಗ ಕೈಯ ತೊಳಸಿದಿ. ದೇವ್ರು ಈ ಸಾಂಗ್ ಹ್ಯಾಂಗಾಗ್ಯದ ಅಂತ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವ್ರು, ಸಪೋರ್ಟ್ ಮಾಡಿ ದೇವ್ರು. ನಿಮ್ಗೆ ಸಪೋರ್ಟ್ ಭಾಳ ಬೇಕು. ಈ ಸಾಂಗ್ ಹಂಗಾಗ್ಯದ ಅಂತ ಹೇಳಿ ಕಾಮೆಂಟ್ ಮಾಡಿರಿ ದೇವ್ರು. ಕಾಮೆಂಟ್ ಮಾಡಿ ಸೂಪರ್ ಆಗಿದ್ರೆ ಸೂಪರ್ ಅಂತ ಹಾಕ್ರಿ, ಗಿಚ್ಚ್ ಗಿಲಿ ಗಿಲಿ ಆಗಿದ್ರೆ ಗಿಚ್ಚ್ ಗಿಲಿ ಗಿಲಿ ಹಾಕಿರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹಾಕಿ ದೇವ್ರು. ಹಾಗೆ ಲೈಕ್ ಮಾಡೋದು ಮರೆಯದಿರಿ ದೇವ್ರು. ದೇವ್ರು ಮುಂದಿನ ನೋಡೋದಲ್ಲಿ ಹೊಸ ಟ್ರೆಂಡಿಂಗ್ ಇರೋ ಸಾಂಗ್ ಹೊತ್ತ ತರ್ತೀನಿ. ಇನ್ನ ಇನ್ಸ್ಟಾಗ್ರಾಮ್ I D ಒಳಗೆ ಯಾರು ಫಾಲೋ ಮಾಡಿಲ್ಲ, ಪಟ್ ಪಟ್ ಹೋಗಿ ಫಾಲೋ ಮಾಡಿ ದೇವ್ರು. ಅಲ್ಲಿ ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ, ಯಾವ ಸಾಂಗ್ ರಿಯಾಕ್ಷನ್ ಮಾಡಂತಾರೆ ಆ ಸಾಂಗ್ ರಿಯಾಕ್ಷನ್ ಮಾಡಮ್ ದೇವ್ರು. ಬನ್ನಿ ದೇವ್ರು, ಮುಂದಿನ ನೋಡೋದಲ್ಲಿ ಹೊಸ ಟ್ರೆಂಡಿಂಗ್ ಇರೋ ಹೊತ್ತು ಸಾಂಗ್ ಹೊತ್ತು ತரும். ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ನಗು ನಗುತ್ತಾ ಇರಲಿ, ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ ದೇವ್ರು.